ಓಂ ಶ್ರೀ ಸಾಯಿ ಭಗವತಿ ಅಸ್ಟ್ರೋ ಸೆಂಟರ್ಗೆ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, ಎಲ್ಲರಿಗೂ ಇರುವಂತಹ ಒಂದು ಕಾಮನ್ ಅಂದರೆ ಸಾರ್ವಕಾಲಿಕ ಸಮಸ್ಯೆ ಇದು ಎಲ್ಲರಿಗೂ ಕೂಡ ಇದ್ದೇ ಇರುತ್ತೆ. ಏನಪ್ಪ ಇದು ಅನ್ನೋಂಥದ್ದಾದರೆ, ಶತ್ರುಗಳ ಕಾಟ, ಹಿತಶತ್ರುಗಳ ಕಾಟ, ದಾಯಾದಿಗಳ ಕಾಟ, ಅಥವಾ ನಿಮ್ಮ ಉದ್ಯೋಗದಲ್ಲಿ ನಿಮಗೆ ಹಿರಿಯ ಅಧಿಕಾರಿಗಳಿಂದ ಆಗಿರ್ಬೋದು, ನಿಮ್ಮ ಅಕ್ಕಪಕ್ಕದ ನೆರೆ ಹೊರೆಯವರಿಂದ ಆಗಿರ್ಬೋದು, ನಿಮ್ಗಳಿಗೆ ಆಗ್ತಾ ಇರುವಂತಹ ಸಮಸ್ಯೆಗಳು ಅಂದರೆ ಅವ್ರ ಕಡೆಯಿಂದ ನಿಮಗೆ ಏನು ತೊಂದರೆಗಳು ಆಗ್ತಾ ಇದೆ, ಆ ತೊಂದರೆಗಳಿಂದ ನೀವು ಮುಕ್ತಿಯನ್ನು ಹೊಂದಬೇಕು. ಅವರಿಗೆ ಹೊಡೆಯೋದಾಗಲಿ, ಬಡಿಯೋದಾಗಲಿ, ಅವರಿಗೆ ಬೈಯೋದಾಗಲಿ, ಅವ್ರನ್ನ ದ್ವೇಷಿಸೋದಾಗಲಿ ಯಾವುದೂ ಕೂಡ ಮಾಡ್ದೇ ಅವ್ರ ತಂಟೆಗೆ ನೀವು ಹೋಗ್ದೇಲೆ ನೀವೇ ಒಂದು ಕುಳಿತುಕೊಂಡು ಒಂದು ಅವರು ನಿಮ್ಮ ತಂಟೆಗೆ ಬರದ ಹಾಗೆ ಒಂದು ಸರಳವಾದಂತಹ ಪರಿಹಾರ ತಂತ್ರವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಶತ್ರುಗಳು ನೋಡಿ, ಶತ್ರುಗಳಂದರೆ ರಾತ್ರಿ ಕನಸಿನಲ್ಲೂ ಕೂಡ ಹೆದರ್ಕೋಬೇಕು. ಅಷ್ಟರ ಮಟ್ಟಿಗೆ ಅವರು ನಿಮಗೆ ಹಿಂಸೆಗಳನ್ನು ಕೊಟ್ಟಿರ್ತಾರೆ, ಬಾಧೆಯನ್ನು ಕೊಟ್ಟಿರ್ತಾರೆ, ನಿಮ್ಮ ಮನಸ್ಸಿಗೆ ನಾನಾ ಥರದ ಸಂಕಟಗಳನ್ನು ಕೊಟ್ಟಿರ್ತಾರೆ, ಆಯಿತಾ? ಅಂಥವರು ಮತ್ತೆ ಮುಂದೆ ಲೈಫಲ್ಲಿ ಅವರು ನಿಮ್ಮ ಜೀವನದ ಜೊತೆ ಆಟ ಆಡಬಾರ್ದು. ಅವರು ಬಾಲ ಮುದುರ್ಕೊಂಡು ಬೀಳಬೇಕವರು, ಆಯಿತಾ? ನಿಮ್ಮ ಶತ್ರುಗಳು ಬಾಲ ಮುದುರ್ಕೊಂಡು ಬೀಳಬೇಕವರು. ಯಾವುದೇ ಕಾರಣಕ್ಕೂ ಅವರು ನಿಮ್ಮ ತಂಟೆ ನಿಮ್ಮ ಸವಾಸಕ್ಕೆ ಬರದ ಹಾಗಿರಬೇಕು ಅಂತೇಳಿದ್ರೆ ಇದೊಂದು ಸರಳವಾದಂತಹ ಪರಿಹಾರವನ್ನು ಮಾಡಿ ನೋಡಿ ವೀಕ್ಷಕರೇ. ನಿಮ್ಮ ಲೈಫಲ್ಲಿ ಮತ್ತೆ ನಿಮ್ಮ ಶತ್ರು ನಿಮ್ಮನ್ನು ನೋಡಿದ್ರೂ ಕೂಡ ಅವನು ಹೆದರ್ಕೋಬೇಕು. ಅಂಥ ಒಂದು ಕೆಲಸ ಈ ಒಂದು ಶಕ್ತಿಶಾಲಿ ಮಂತ್ರದಿಂದ ಆಗ್ತದೆ. ಇದನ್ನು ಯಾವ ರೀತಿ ಇದನ್ನು ಪ್ರಯೋಗ ಮಾಡಬೇಕು ಅನ್ನೋಂಥದ್ದನ್ನು ನಾನು ತಿಳಿಸ್ಕೊಡ್ತೀನಿ ನೋಡಿ. ಮಂಗಳವಾರ ಅಥವಾ ಭಾನುವಾರ, ಆಯಿತಾ? ಮಂಗಳವಾರ ಅಥವಾ ಭಾನುವಾರದ ದಿನ ರಾತ್ರಿ ಹೊತ್ತಲ್ಲಿ ಹೆಚ್ಚು ಕಮ್ಮಿ ಒಂದು ಹನ್ನೊಂದು ಗಂಟೆ ಆಗಬೇಕು, ಆಯಿತಾ? ಒಂದು ಹನ್ನೊಂದು ಗಂಟೆ ಕಳೆದ ನಂತರ ಎರಡು ಲವಂಗವನ್ನು ತೆಗೆದುಕೊಳ್ಳಿ, ಆಯಿತಾ? ಎರಡು ಲವಂಗವನ್ನು ತೆಗೆದುಕೊಂಡು ನಿಮ್ಮ ಬಾಯಿನಲ್ಲಿ ಇಟ್ಕೊಂಡು ನಿಮಗೆ ಯಾರೆಲ್ಲ ತೊಂದರೆಯನ್ನು ಕೊಡ್ತಾ ಇದ್ದಾರೆ, ಆಯಿತಾ, ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ. ಎರಡು ಲವಂಗವನ್ನು ಬಾಯಿನಲ್ಲಿ ಇಟ್ಕೊಂಡು ನಿಮಗೆ ಯಾರೆಲ್ಲ ತೊಂದರೆಯನ್ನು ಕೊಡ್ತಾ ಇದ್ದಾರೆ ಅಂಥವ್ರನ್ನು ನೀವು ಮನಸ್ಸಿನಲ್ಲೇ ನೆನೆಸ್ಕೊಳ್ತಾ ಓಂ ಕ್ಲೀಂ ಭದ್ರಕಾಳಿ ತ್ರೈಲೋಕ್ಯ ಶತ್ರುನಾಶಾಯ ಸ್ವಾಹ, ಆಯಿತಾ? ಓಂ ಕ್ಲೀಂ ಭದ್ರಕಾಳಿ ತ್ರೈಲೋಕ್ಯ ಶತ್ರುನಾಶಾಯ ಸ್ವಾಹ ಅನ್ನೋಂಥದ್ದನ್ನು ಆ ಬಾಯಲ್ಲಿ ಲವಂಗವನ್ನು ಇಟ್ಟುಕೊಂಡೇ ನೀವು ಅದನ್ನು ಒಂದು ಹತ್ತೊಂಬತ್ತು ಬಾರಿ ನೀವು ಉಚ್ಚಾರಣೆಯನ್ನು ಮಾಡಿ, ಆಯಿತಾ? ಉಚ್ಚಾರಣೆಯನ್ನು ಮಾಡಿದ ನಂತರ ಮನಸ್ಸಿನಲ್ಲೇ ನೆನೆಸ್ಕೋಬೇಕು ನೀವು, ಆಯಿತಾ? ಶತ್ರುಗಳು ನನಗೆ ಯಾರ್ಯಾರು ಇದ್ದಾರೆ ಅನ್ನೋಂಥದ್ದನ್ನು ಮನಸ್ಸಿನಲ್ಲಿ ನೆನೆಸ್ಕೊಳ್ತಾ ಈ ಒಂದು ಮಂತ್ರವನ್ನು ಬಾಯಲ್ಲಿ ಲವಂಗವನ್ನು ಇಟ್ಕೊಂಡು ನೀವು ಪಠಣೆಯನ್ನು ಮಾಡಿ. ಮಾಡಿದ ನಂತರ ಆ ಲವಂಗವನ್ನು ತೆಗೆದ್ಬಿಟ್ಟು ನೀವು ಒಂದು ಲೋಟ ಹಾಲಿಗೆ ನೀವು ಆ ಲವಂಗವನ್ನು ಹಾಕಬೇಕು, ಆಯಿತಾ? ಒಂದು ಲೋಟ ಹಾಲಿಗೆ ನೀವು ಆ ಲವಂಗವನ್ನು ಹಾಕಿದ ಮೇಲೆ ಆ ಲವ ಆ ನೀರಿನ ಒಂದು ಹಾಲಿನ ಲೋಟ ಏನಿದೆ ಅದನ್ನು ಸಂಪೂರ್ಣವಾಗಿ ನೀವು ಅದನ್ನು ಮುಚ್ಚಿಬಿಡಿ ಅದನ್ನು, ಆಯಿತಾ? ಅದನ್ನು ಸಂಪೂರ್ಣವಾಗಿ ಮುಚ್ಚಿಬಿಟ್ಟು ಆ ದಿನ ರಾತ್ರಿ ಪೂರ್ತಿ ಹಾಗೆ ಅದನ್ನು ಇಡಿ, ಆಯಿತಾ? ಅದನ್ನು ಹಾಗೇ ಇಟ್ಬಿಟ್ಟು ನೀವು ಮಾರನೇ ದಿನ ಬೆಳಿಗ್ಗೆ ಎದ್ದ ಕೂಡಲೇ ನೀವು ಮಾಡಬೇಕಾಗಿರೋ ಒಂದು ಫಸ್ಟ್ ಕೆಲಸ ಏನಂತ ಹೇಳಿದ್ರೆ, ಒಂದು ಕಪ್ಪು ಬೆಕ್ಕು ಅಂದರೆ ಒಂದು ಕರಿ ಬೆಕ್ಕು, ಆಯಿತಾ? ಆ ಕರಿ ಬೆಕ್ಕುವಿಗೆ ಆ ನೀವು ರಾತ್ರಿ ಹೊತ್ತು ಲವಂಗ ಹಾಕಿ ಇಟ್ಟಿರ್ತೀರಲ್ಲ ಹಾಲು, ಆ ಹಾಲನ್ನು ಆ ಬೆಕ್ಕಿಗೆ ಕುಡಿಲಿಕ್ಕೆ ಕೊಡಿ. ಅದು ಸಂಪೂರ್ಣವಾಗಿ ಕುಡಿದು ಬಿಟ್ಟು ಹೋಗಬೇಕದು, ಆಯಿತಾ? ಅದು ಹೋದ ಮೇಲೆ ಆ ಲವಂಗ ಅದರಲ್ಲಿ ಮಿಕ್ಕಿರ್ತದೆ. ಆ ಲವಂಗವನ್ನು ನೀವು ತೆಗೆದುಕೊಂಡು ಹೋಗ್ಬಿಟ್ಟು ಹರಿಯುವಂಥ ನೀರಿನಲ್ಲಿ ಹಾಕಬೇಕು. ಇಲ್ಲ ಅಂತೇಳಿದ್ರೆ ಆ ಲವಂಗವನ್ನು ಕರ್ಪೂರದ ಜೊತೆಯಲ್ಲಿ ಹಾಕಿ ಸುಟ್ಟು ಬಿಡಿ ಅದನ್ನು, ಆಯಿತಾ? ಈ ಒಂದು ಇಷ್ಟು ಕೆಲಸವನ್ನು ನೀವು ಮಾಡಿದ್ದೇ ಆಯಿತು ಅಂತೇಳಿದ್ರೆ ಕರಿ ಬೆಕ್ಕೆ ಆಗಿರಬೇಕು. ಆ ಕರಿ ಬೆಕ್ಕು ಸಂಪೂರ್ಣವಾಗಿ ಆ ಹಾಲನ್ನು ಕುಡಿಬೇಕು ಅದು, ಆಯಿತಾ? ಕುಡಿದು ಬಿಟ್ಟು ಆ ಮಿಕ್ಕಂತಹ ಲವಂಗವನ್ನು ಏನಿದೆ ಅದನ್ನು ನೀವು ಸಂಪೂರ್ಣವಾಗಿ ಸುಡಬೇಕು. ಇಲ್ಲಾಂದರೆ ತೊಗೊಂಡೋಗಿ ಹರಿಯೋ ನೀರಿಗೆ ಹಾಕಿಬಿಡಿ. ಏನು ವಿರಾಟ್ ಇದು ಈ ಒಂದು ಸರಳ ತಂತ್ರವನ್ನು ನೀವು ಮಾಡಿದ್ದೇ ಆಯಿತು ಅಂತೇಳಿದ್ರೆ ಲೈಫಲ್ಲಿ ಮತ್ತೆ ನಿಮಗೆ ನಿಮ್ಮ ಶತ್ರುಗಳು ಕಾಟ ಕೊಡಲಿಕ್ಕೆ ಬರೋದಿಲ್ಲ, ನಿಮ್ಮ ತಂಟೆಗೆ ಬರೋದಿಲ್ಲ. ಅವರು ಯಾರೇ ಎಂಥ ಬಲಿಷ್ಠರೇ ಆಗಿರಲಿ, ಎಂಥ ಬಲಾಢ್ಯರೇ ಆಗಿರಲಿ, ಲೈಫಲ್ಲಿ ಮತ್ತೆ ಅವರು ನಿಮ್ಮ ತಂಟೆ ನಿಮ್ಮ ಸಹವಾಸಕ್ಕೆ ಬರೋದಿಲ್ಲ. ಅವರು ನಿಮ್ಮ ಶತ್ರು ಇನ್ನು ನಿಮ್ಮ ಬಾಲ, ಅವ್ರುಗಳ ಬಾಲ ನಿಮ್ಮ ಹತ್ರ ಬಿಚ್ಚಲಿಕ್ಕೆ ಅವರು ಸಾಧ್ಯನೇ ಆಗದಿರೋಂಥ ಮಟ್ಟಿಗೆ ಒಂದು ಸರಳ ತಂತ್ರವನ್ನು ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ ವೀಕ್ಷಕರೇ. ಇದನ್ನು ಮಾಡಬೇಕು, ಮಂಗಳವಾರ ಅಥವಾ ಭಾನುವಾರದ ದಿನವೇ ಮಾಡಬೇಕಾಗತ್ತೆ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ನಮಸ್ತೆ, ಧನ್ಯವಾದಗಳು.